ನಮಸ್ಕಾರ. ಹಠಕ್ಕೆ ಬಿದ್ದು ಇಡೀ ಜಗತ್ತನ್ನೇ ಗೆದ್ದಿರುವ, ಗೆಲ್ಲುತ್ತಿರುವ ಏಕೈಕ ರಾಶಿ ನಕ್ಷತ್ರದವರು ಯಾರ್ಯಾರು? ಖಂಡಿತವಾಗ್ಲು ಗಂಡು ಮಕ್ಕಳನ್ನಾಗಿರ್ರಿ, ಹೆಣ್ಣು ಮಕ್ಕಳನ್ನಾಗಿರ್ರಿ, ಖಂಡಿತವಾಗ್ಲು ಈ ರಾಶಿ ನಕ್ಷತ್ರದಲ್ಲಿ ನೀವೇನಾದರೂ ಹುಟ್ಟಿದ್ರೆ ಖಂಡಿತವಾಗ್ಲು ಇಡೀ ಜಗತ್ತನ್ನು ಗೆದ್ದೇ ಗೆಲ್ತೀರಾ, ಗೆದ್ದಿರ್ತೀರಾ. ಗೆಲ್ಲೋದಕ್ಕೆ ಪ್ರಯತ್ನಗಳಂತೂ ಖಂಡಿತವಾಗ್ಲೂ ಪಡ್ತಾನೆ ಇರ್ತೀರಾ. ವಿಡಿಯೋನ ಪೂರ್ತಿ ನೋಡಿ, ಎಲ್ಲೂ ಸ್ಕಿಪ್ ಮಾಡೋಕ್ಕೆ ಹೋಗ್ಬಿಡಿ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಈ ವೃಶ್ಚಿಕ ರಾಶಿ ಅನುರಾಧ ನಕ್ಷತ್ರ, ವೃಶ್ಚಿಕ ರಾಶಿ ಜ್ಯೇಷ್ಠ ನಕ್ಷತ್ರ, ವೃಶ್ಚಿಕ ರಾಶಿ ವಿಶಾಖ ನಕ್ಷತ್ರದವರು ನೋಡಿ. ಈಗ ಎಕ್ಸಾಂಪಲ್ ಹೇಳ್ತೀನಿ. ವೃಶ್ಚಿಕ ರಾಶಿಯಲ್ಲಿ ನರೇಂದ್ರ ಮೋದಿ, ರಾಹುಲ್ ಗಾಂಧಿ, ಯಡಿಯೂರಪ್ಪ, ಯಶ್, ರವಿಚಂದ್ರನ್ನು, ಸಿದ್ದರಾಮಯ್ಯ ತಗೊಳ್ರಿ. ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ, ಪ್ರತಿಯೊಂದು ಒಂದೊಂದು ರಾಶಿಗೂ ನೋಡ್ತಾ ಬನ್ನಿ. ಇನ್ನು ಕುಂಭರಾಶಿ ಶತಭಿಷ ನಕ್ಷತ್ರದವರು, 100 ನಕ್ಷತ್ರಗಳು ಸೇರಿದರೆ ಒಂದು ನಕ್ಷತ್ರ ಆಗುವ ಏಕೈಕ ನಕ್ಷತ್ರ ಶತಭಿಷ ನಕ್ಷತ್ರ, ಬ್ರಹ್ಮದೇವನ ನಕ್ಷತ್ರ, ಸಾಕ್ಷಾತ್ ಬ್ರಹ್ಮದೇವನ ನಕ್ಷತ್ರ. ಇನ್ನು ಮಿಥುನ ರಾಶಿ ಆರಿದ್ರ ನಕ್ಷತ್ರ, ಕುಬೇರ ಶಿವನ ಒಂದು ನಕ್ಷತ್ರ. ಯಾರಪ್ಪ ಎಕ್ಸಾಂಪಲ್ ಅಂದರೆ ಕುಮಾರಸ್ವಾಮಿ, ಮಾಜಿ ಮುಖ್ಯಮಂತ್ರಿಗಳು ಕುಮಾರಸ್ವಾಮಿ, HD Kumaraswamy. ಇನ್ನು ಮೇಷರಾಶಿ ಭರಣಿ ನಕ್ಷತ್ರ, ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ನಕ್ಷತ್ರ, ಯಮಧರ್ಮ ದುರ್ಯೋಧನನ ಒಂದು ನಕ್ಷತ್ರ. ಕಟಕ ರಾಶಿ ಪುನರ್ವಸು ನಕ್ಷತ್ರ, ಸಾಕ್ಷಾತ್ ಶ್ರೀರಾಮಚಂದ್ರನ ನಕ್ಷತ್ರ. ಕಟಕ ರಾಶಿ ಆಶ್ಲೇಷ ನಕ್ಷತ್ರ, ಅಂಬರೀಷ್. ಇನ್ನು ಸಿಂಹರಾಶಿ ಮಘ ನಕ್ಷತ್ರದವರು. ತುಲಾ ರಾಶಿ ಸ್ವಾತಿ ನಕ್ಷತ್ರ, ತುಮಕೂರು ಶಿವಕುಮಾರ್ ಸ್ವಾಮೀಜಿ ರಾಶಿ ನಕ್ಷತ್ರ. ತುಲಾ ರಾಶಿ ವಿಶಾಖ ನಕ್ಷತ್ರ, ರತನ್ ಟಾಟಾ. ಮಕರ ರಾಶಿ ಶ್ರವಣ, ಮಕರ ರಾಶಿ ಉತ್ತರಾಷಾಢ. ಈ ಮಕರ ರಾಶಿಯಲ್ಲೇ ರಜನಿಕಾಂತ್, ಸುದೀಪ್, ದರ್ಶನ್. ಎಕ್ಸಾಂಪಲ್ಸ್ ಹೇಳ್ತಿರೋದು, ಹೇಳ್ತಾ ಹೋದರೆ ತುಂಬ ಜನದವಿದ್ದಾವೆ, ಅಷ್ಟು ಹೇಳೋಕ್ಕಾಗಲ್ಲ, ಶಾರ್ಟಾಗಿ ಹೇಳ್ತಾ ಹೋಗ್ತಿದ್ದೀನಿ. ಇನ್ನು ವೃಷಭ ರಾಶಿ ಕೃತಿಕಾ ನಕ್ಷತ್ರ, ಈಗ ಕಾಂತಾರ 1 ಮುಗಿತಲ್ಲ, ಕಾಂತಾರ 2 ಬರ್ತಿದೆಯಲ್ಲ, ರಿಷಬ್ ಶೆಟ್ಟಿ, ವೃಷಭ ರಾಶಿ Rishab Shetty. Rohit Sharma cricketer, Indian captain Rohit Sharma. ಇನ್ನು ಕನ್ಯಾ ರಾಶಿ ಉತ್ತರ ನಕ್ಷತ್ರ ಮಹೇಂದ್ರ ಸಿಂಗ್ ಧೋನಿ, ವಿರಾಟ್ ಕೊಹ್ಲಿ. ಕುಂಭರಾಶಿ ಪೂರ್ವಭಾದ್ರ ನಕ್ಷತ್ರ ದೇವೇಗೌಡರು, ಮಾಜಿ ಪ್ರಧಾನಮಂತ್ರಿಗಳು ದೇವೇಗೌಡರು. ಇನ್ನು ಧನಸ್ಸು ರಾಶಿ ಪೂರ್ವಾಷಾಢ ನಕ್ಷತ್ರದಲ್ಲಿ ಗಾಡ್ ಆಫ್ ಕ್ರಿಕೆಟ್ ಅಂತೀವಿ ಸಚಿನ್ ತೆಂಡೂಲ್ಕರ್, ಲಕ್ಷ್ಮೀ ಹೆಬ್ಬಾಳ್ಕರ್, ಬೆಳಗಾಂ ಲಕ್ಷ್ಮೀ ಹೆಬ್ಬಾಳ್ಕರ್. ನೋಡಿ, ಹೇಳ್ತಾ ಹೋಗ್ಬೋದು ಸಾಕಷ್ಟು. ಬಟ್ ಈ ರಾಶಿ ನಕ್ಷತ್ರದವರು ನೀವಾಗಿದ್ದರೆ ಖಂಡಿತವಾಗ್ಲೂ ಹಠಕ್ಕೆ ಬಿದ್ದು ಇಡೀ ಜಗತ್ತನ್ನು ಗೆದ್ದಿರ್ತೀರ, ಗೆಲ್ಲಕ್ಕೆ ಹೊರಟಿರ್ತೀರ, ಗೆದ್ದೇ ಗೆಲ್ತೀರ. ದುಡ್ಡಿನ ವಿಚಾರದಲ್ಲಿರ್ಬೋದು, ಹಣಕಾಸಿನ ವಿಚಾರದಲ್ಲಿರ್ಬೋದು, ಆಸ್ತಿಗಳ ವಿಚಾರದಲ್ಲಿರ್ಬೋದು, ವಾಹನ ಎಲ್ಲ ವಿಚಾರದಲ್ಲೂ ನೇಮ್ ಅಂಡ್ ಫೇಮು, ಹೆಸರು, ಕೀರ್ತಿ, ಹಣ, ಆಸ್ತಿ, ಅಂತಸ್ತು ಖಂಡಿತವಾಗ್ಲೂ 35 ವರ್ಷ ಆದ ನಂತರ ಅಥವಾ 40 ವರ್ಷ ಆದ ನಂತರ ನಿಮ್ಮ ಜೀವನದಲ್ಲಿ ಖಂಡಿತವಾಗ್ಲೂ ಏಳಿಗೆ, ಅಭಿವೃದ್ಧಿಗಳು, ಸಕ್ಸಸ್ಸು ಖಂಡಿತವಾಗ್ಲೂ ಒಂದೇ ಹೊಂದುತ್ತೀರಾ. ನೀವು ಆಟ ಹಿಡಿದ್ರೆ, ನೀವು ಆಟಕ್ಕೆ ಬಿದ್ದರೆ ಖಂಡಿತವಾಗ್ಲೂ ಇಡೀ ಜಗತ್ತನ್ನು ಗೆದ್ದೇ ಗೆಲ್ತೀರಾ, ಗೆಲ್ಲೋದಕ್ಕೆ ಪ್ರಯತ್ನ ಪಡ್ತೀರಾ, ಗೆಲ್ಲೋದಕ್ಕೆ ಹೋರಾಟ ಮಾಡ್ತೀರಾ. ಹಠ ಮಾಡಿ ಆದರೂ ಜೀವನ ಕಟ್ಕಣ ಏಕೈಕ ರಾಶಿ ನಕ್ಷತ್ರದವರು ಯಾರ್ಯಾರಪ್ಪ ಅಂದರೆ ಇವರೇ ಇರ್ತಾರೆ. ಖಂಡಿತವಾಗ್ಲೂ ನೀವೇನಾದರೂ ಎಸ್ಪೆಷಲಿ ಈ ರಾಶಿ ನಕ್ಷತ್ರದಲ್ಲಿ ಹುಟ್ಟಿದವರು ಖಂಡಿತವಾಗ್ಲೂ ನಿಮಗೆ ಆ ಒಂದು ಚಾಲೆಂಜು, ಆ ಒಂದು ಇದ್ದೇ ಇರುತ್ತೆ. ಖಂಡಿತವಾಗ್ಲೂ ಗೆಲ್ಲೋದಕ್ಕೆ ಪ್ರಯತ್ನ ಮಾಡಿ, ಜೀವನದಲ್ಲಿ ಗೆದ್ದೇ ಗೆಲ್ತೀರಾ. ನಿಮ್ಮ ಆಯ್ಕೆಗಳು ಸರಿಯಾಗಿರಲಿ. ಉದ್ಯೋಗದ ಆಯ್ಕೆ, ವ್ಯಾಪಾರದ ಆಯ್ಕೆ, ಕೃಷಿ ವ್ಯವಸಾಯದ ಆಯ್ಕೆ, ರಾಜಕೀಯದ ಆಯ್ಕೆ, ಚಲನಚಿತ್ರರಂಗದ ಆಯ್ಕೆ, ಕೈಗಾರಿಕೋದ್ಯಮದ ಆಯ್ಕೆ, ನಿಮ್ಮ ಕೆಲಸ ಇರಲಿ. ಇನ್ನು ಕಷ್ಟಪಟ್ಟು ಬೆವರು ಸುರಿಸಿ ಉದ್ಯೋಗ, ವ್ಯಾಪಾರ, ವ್ಯವಸಾಯ, ಕೃಷಿ ಮಾಡಿ, ದೇವ್ರನ್ನ ನಂಬಿ. ಜ್ಯೋತಿಷ್ಯ 40% ವರ್ಕ್ ಆದರೆ ಇನ್ನು 60% ನಿಮ್ಮ ಕೈನಲ್ಲೇ ಇರುತ್ತೆ, ವಿಧಿ ಕರ್ಮದ ಕೈನಲ್ಲೇ ಇರುತ್ತೆ. ಪ್ರಯತ್ನ ಮಾಡಿ, ಖಂಡಿತವಾಗ್ಲೂ ಜೀವನದಲ್ಲಿ ಗೆದ್ದೇ ಗೆಲ್ತೀರಾ. ಅದಕ್ಕೆ ಹಠಕ್ಕೆ ಬಿದ್ದರೆ ಇಡೀ ಜಗತ್ತನ್ನೇ ಗೆದ್ದಿರುವ, ಗೆಲ್ಲುವ, ಗೆಲ್ಲುತ್ತಿರುವ ಏಕೈಕ ರಾಶಿ ನಕ್ಷತ್ರದವರು ಖಂಡಿತವಾಗ್ಲೂ ನೀವೇ ಆಗಿರ್ತೀರಾ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.